ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ ತಾಳಿದವನು ಬಾಳಿಯಾನು ಅಂತ ಹೇಳ್ತಾರೆ ಯಾವ ಮನುಷ್ಯನಿಗೆ ತಾಳ್ಮೆ ಇರುತ್ತೋ ಅವನು ಯಾವ ಮಟ್ಟಕ್ಕಾದರೂ ಜೀವನದಲ್ಲಿ ರೀಚ್ ಆಗ್ಬೋದಂತೆ ನೋಡಿ ಎಷ್ಟೊಂದು ಸಾಧಕರನ್ನು ನಾವು ನೋಡಿದ್ದೇವೆ ಯಾರು ತಾಳ್ಮೆಯಿಂದ ಪೇಶನ್ಸ್ ಇಷ್ಟ ಕೀ ಅಂತ ಹೇಳ್ತಾರೆ ಯಾರು ತಾಳ್ಮೆಯಿಂದ ಇರ್ತಾರೋ ಅವರು ಅವರ ಜೀವನದಲ್ಲಿ ಯಶಸ್ಸನ್ನು ಹೊಂದ್ತಾರಂತೆ ಯಾಕೆ ಅಷ್ಟು ದೊಡ್ಡ ದೊಡ್ಡ ಎಕ್ಸಾಂಪಲ್ಲು ನೀವು ನೋಡಿ ಹಳೆಯ ಕಾಲದಲ್ಲಿ ಸಂಸಾರಗಳು ಯಾಕೆ ಚೆನ್ನಾಗಿರ್ತಿದ್ವು ಅಂತ ಹೇಳಿದರೆ ಆ ಮನೆ ಹೆಣ್ಮಗಳು ತುಂಬ ತಾಳ್ಮೆಯಿಂದ ಇರ್ತಾಯಿದ್ವು ಗಂಡ ಕುಡುಕ ಆಗಿರಲಿ ಆಗಿರಲಿ ತಾಳ್ಮೆಯಿಂದ ತನ್ನ ಸಂಸಾರಕ್ಕೋಸ್ಕರ ಅತ್ತೆ ಮಾವ ಕಾಟ ಅಥವಾ ಮಕ್ಕಳು ಮಕ್ ಬೆಳೆಸ್ಬೇಕು ಅಂತ ಹೇಳಿ ಎಲ್ಲವನ್ನು ಸಹಿಸ್ಕೊಂಡು ತಾಳ್ಮೆಯಿಂದ ಕೊನೆಗೆ ಆ ಹೆಣ್ಣಿಗೆ ಸಿಗಬೇಕಾಗಿದ್ದ ಸ್ಥಾನಮಾನ ಸಿಗ್ತಾಯಿತ್ತು ಹೆಣ್ಣು ಮನೆಯ ಕಣ್ಣು ಅಂತ ಹೇಳ್ತಾಯಿದ್ರು ಆದರೆ ಈಗಿನ ಆಧುನಿಕ ಕಾಲದಲ್ಲಿ ಎಲ್ಲವೂ ಇನ್ಸ್ಟೆಂಟಾಗಿ ಸಿಗ್ತಾಯಿದೆ ಮನೇಲೆ ಕೂತು ಯಾವ ಮನೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನ ಆರ್ಡರ್ ಮಾಡ್ಬೋದು ಅಥವಾ ಯಾವುದೇ ಒಂದು ನಿಮಿಷದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ ಇನ್ಸ್ಟಂಟ್ ಫುಡ್ ಇನ್ಸ್ಟೆಂಟ್ ಗೂಡ್ಸ್ ಆಗಿರ್ಬೋದು ಎಲ್ಲವೂ ಇನ್ಸ್ಟೆಂಟಾಗಿ ಆಗಿ ಸಿಗತ್ತೆ ಇನ್ಸ್ಟೆಂಟ್ ರಿಲೇಶನ್ಶಿಪ್ ಕೂಡ ಕೂಡ ಈಗ ಇದೆ ಆದರೆ ಮನುಷ್ಯ ಈ ನಡುವೆ ತಾಳ್ಮೆಯನ್ನ ಕಳ್ಕೊತಾ ಇದ್ದಾನೆ ನೀವು ನೋಡಿ ಎಷ್ಟೊಂದು ತಾಳ್ಮೆ ಇಲ್ಲದೆ ಎಷ್ಟೊಂದು ಅಪಘಾತ ಕೂಡ ಕೂಡ ಆಗ್ತದೆ ಮೊದಲಾದರೆ ಕೋಪ ಬಂದ್ರೆ ನಾವು ತಾಳ್ಮೆಯಿಂದ ನಡ್ಕೋತಾ ಇದ್ವಿ ಆದ್ರೆ ಈಗ ಕೋಪ ಕೂಡ ಕಂಟ್ರೋಲ್ ಮಾಡ್ಕೋತಾ ಇಲ್ಲ ಯಾಕಂತ ಹೇಳಿದ್ರೆ ನಾವು ಏನನ್ನ ತಿ ಆಹಾರ ತಿಂತೀವಿ ಈಗ ನೋಡಿ ಇಡೀ ದಿನ ಒಂದು ಫಾಸ್ಟ್ ಫುಡ್ ತಿನ್ನೋದ್ರಿಂದ ಕೂಡ ಮನುಷ್ಯನ ಆಯುರ್ವೇದದಲ್ಲೂ ಹೇಳ್ತಾರೆ ಆಹಾರಂ ತತ್ ತೋಮ್ಮಸಿ ನಾವು ಏನನ್ನ ಊಟ ಮಾಡ್ತೀವೋ ಅದು ನಾವು ಆಗ್ತಾ ಹೋಗ್ತೀವಂತೆ ಹಾಗಾಗಿ ಯಾವುದೋ ಒಂದು ಫಾಸ್ಟ್ ಫುಡ್ ತಿನ್ನೋದಾಗಿರ್ಬೋದು ಖಾರ ತಿನ್ನೋದಾಗಿರ್ಬೋದು ಹೆಚ್ಚಾಗಿ ಜಿಡ್ಡಿನ ಅಂಶಗಳನ್ನು ತಿನ್ನೋದಾಗಿರ್ಬೋದು ಮನುಷ್ಯನ ಆರೋಗ್ಯನೂ ಕೆಡ್ತಾ ಹೋಗುತ್ತೆ ಖಾರ ತಿನ್ನೋರಿಗೆ ಹೆಚ್ಚಾಗಿ ಕೋಪ ಕೂಡ ಇದ್ದೇ ಇರುತ್ತೆ ಯಾಕಂತ ಹೇಳಿದ್ರೆ ನಾವು ನಾವು ಯಾವ ಥರ ಆಹಾರ ತಿಂತೀವೋ ಅದನ್ನು ನಾವು ಹಾಕ್ತೀವಿ ಎಸ್ಪೆಷಲಿ ನಾನ್ ವೆಜ್ ತಿಂದರೆ ಕೂಡ ನಾನ್ ವೆಜ್ ತಿಂದಾಗ ಏನಾಗುತ್ತೆ ಒಂದು ಪ್ರಾಣಿಯನ್ನು ಸಾಯಿಸಿದಾಗ ಅದು ಹಲವಾರು ಸ್ಪೆಕ್ಟ್ರಮ್ ಆಫ್ ಅಲ್ಲಿ ಒಳಗಾಗುತ್ತೆ ಒಂದು ಹೆಲ್ಪ್ಲೆಸ್ನೆಸ್ಸು ಇನ್ನೊಂದು ಕೋಪ ಆಕ್ರೋಶ ಅಥವಾ ಇನ್ನೊಂದೇನಂತ ಹೇಳಿದ್ರೆ ಅಸಹಾಯಕತೆ ನನ್ನನ್ನು ಬಿಡಿಸ್ಕೊಳ್ಲಿಕ್ಕಾಗಲ್ವಲ್ಲ ಇಂತಹ ಎಲ್ಲ ಸ್ಪೆಕ್ಟ್ರಮಲ್ಲಿ ಹೋಗುವಂತಹ ಪ್ರಾಣಿಯನ್ನು ನಾವು ತಿಂದಾಗ ಅದನ್ನು ನಾವು ಹಾಕ್ತೀವಿ ನಾನು ಹೆಚ್ಚಾಗಿ ತಿನ್ನೋದೇ ಬೇಡ ಅಂತ ಹೇಳ್ತಿಲ್ಲ ಆದರೆ ಡಯೆಟನ್ನು ಮೇಂಟೈನ್ ಮಾಡ್ತಾ ಹೋಗಿ ಅದು ನಮ್ಮ ಪೇಷನ್ಸ್ ಆಗಿರಲಿ ತಾಳ್ಮೆ ಆಗಿರಲಿ ನಮ್ಮ ಬಿಹೇವಿಯರಲ್ಲಿ ಕೂಡ ಚೇಂಜಸನ್ನು ಕಾಣ್ತಾ ಹೋಗುತ್ತೆ ನೀವು ಸಾಮಾನ್ಯವಾಗಿ ಅಬ್ಸರ್ವ್ ಮಾಡಿ ಯಾರು ವೆಜಿಟೇರಿಯನ್ ಫುಡ್ ತಿಂತಾರೋ ಅವರು ಸ್ವಲ್ಪ ಕಾಮ್ ಆಗಿರ್ತಾರೆ ಕೋಪ ಕಮ್ಮಿ ಇರುತ್ತೆ ಯಾಕಂತ ಹೇಳಿದ್ರೆ ನಾವು ಏನನ್ನ ಆಹಾರ ತಿಂತೀವೋ ಅದು ನಾವು ಆಗ್ತಾ ಹೋಗ್ತೀವಿ ಆದರೆ ಈಗ ಹಲವಾರು ಸಂಬಂಧ ಕಡಿವಾಣಗೊಳ್ತಿರೋ ಯಾತಕಪ್ಪ ಅಂತ ಹೇಳಿದರೆ ಪೇಷನ್ಸ್ ಎಲ್ಲ ಗಂಡ ಏನು ಹೇಳ್ತಾನೋ ಅದನ್ನು ಕೇಳೋ ಪೇಶನ್ಸ್ ಹೆಂಡತಿಗಿಲ್ಲ ಹೆಂಡತಿ ಏನು ಹೇಳ್ತಾಳೋ ಅದನ್ನು ಕೇಳೋ ಪೇಷನ್ಸ್ ಗಂಡನಿಗಿಲ್ಲ ಮಕ್ಕಳು ಕೂಡ ತಂದೆ ತಾಯಿ ಮಾತನ್ನ ಕೇಳಲ್ಲ ಯಾಕಂತ ಹೇಳಿದ್ರೆ ಬೆಳೆಯೋ ಪೈರು ಮೊಳಕೆಯಲ್ಲಿ ಅಂತ ಹೇಳ್ತಾರೆ ತಂದೆ ತಾಯಿಯನ್ನ ನೋಡ್ಕೊಂಡು ಬೆಳೀತಕ್ಕಂತಹ ಆ ಮಕ್ಕಳು ನನ್ನ ತಂದೆನೆ ನನ್ನ ತಾಯಿ ಮಾತು ಕೇಳಲ್ಲ ನಾನು ಯಾಕೆ ಕೇಳಿ ಅಥವಾ ನನ್ನ ತಾಯಿನೇ ನನ್ನ ತಂದೆ ಮಾತು ಕೇಳಲ್ಲ ನಾನು ಯಾಕೆ ಕೇಳಿ ಅನ್ನೋ ಹಠಕ್ಕೆ ಬಿದ್ದು ಮಕ್ಕಳು ಕೂಡ ಈ ನಡುವೆ ತಂದೆ ತಾಯಿಗಳ ಮಾತನ್ನ ಕೇಳ್ತಾಯಿಲ್ಲ ಅದಲ್ಲದೆ ನಮಗೆ ನೋಡಿ ಫ್ಯಾಮಿಲಿ ಯಾರಿಗೆ ಚೆನ್ನಾಗಿರುತ್ತೋ ಅವನ ಆಚೆ ಏನನ್ನ ಬೇಕಾದರೂ ಗೆಲ್ಬ ಗೆಲ್ಬೋದಂತೆ ಈ ಫ್ಯಾಮಿಲಿನೇ ಸರಿಯಾಗಿ ಇರುವಾಗ ನಾವು ಆಚೆ ಕಡೆ ಏನೇ ದುಡಿದ್ರು ಕೂಡ ಯಾರಿಗಾಗ್ಲಿ ದುಡಿಲಪ್ಪ ಯಾರಿಗಾಗಿ ಏನು ಮಾಡ್ಲಪ್ಪ ಅಂತ ಹೇಳಿ ಒಂದು ಅಸಹಾಯಕತೆ ನಮ್ಮಲ್ಲಿ ಇರುತ್ತೆ ಅಥವಾ ಒಂದು ನೆಗ್ಲಿಜೆನ್ಸ್ ಇರುತ್ತೆ ನಾನು ಯಾರಕ್ಕೋಸ್ಕರ ಮಾಡಬೇಕು ಅನ್ನೋದು ಅಲ್ಲದೆ ನಾವು ಆಫೀಸಲ್ಲಿ ಕೂಡ ಬಾಸ್ ಹೇಳಿದನ್ನು ಕೇಳುವಂತಹ ಪೇಶನ್ಸ್ ನಮ್ಗಿರಲ್ಲ ಆದರೆ ಮನುಷ್ಯ ಪೇಶನ್ಸನ್ನ ಹೇಗಪ್ಪ ಬೆಳೆಸ್ಕೊಳ್ಳೋದು ಅಂತ ಹೇಳಿದ್ರೆ ನೋಡಿ ಮೊದಲು ಆಹಾರದ ಡಯಟಿಂದ ಚೇಂಜ್ ಮಾಡ್ತಾ ಬನ್ನಿ ಇನ್ನೊಂದೇನಪ್ಪ ಅಂತ ಹೇಳಿದರೆ ಮುಖ್ಯವಾಗಿ ನಿಮ್ಮ ದಿನದ ಚರಿ ಹೇಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ಹವ್ಯಾಸಗಳು ಹೇಗಿರುತ್ತೋ ಹಾಗೆ ನಾವು ಆಗ್ತಿದ್ವಿ ಬೆಳಗ್ಗೆ ಎದ್ದ ಕೂಡಲೇ ಅಟ್ಲೀಸ್ಟ್ ಹನ್ನೆರಡು ಸೆಟ್ ಅನುಲೋಮ್ ವಿಲೋಮ್ ಮಾಡೋದಾಗಿರ್ಬೋದು ಪ್ರಾಣಾಯಾಮ ಮಾಡೋದಾಗಿರ್ಬೋದು ಮೆಡಿಟೇಷನ್ ಮಾಡೋದಾಗಿರೋ ಇರ್ಬೋದು ಇದು ನಿಮ್ಮ ದೈನಂದಿನ ನಿತ್ಯದ ರುಟೀನ್ ಆಗಿರ್ಬೋದು ಅದನ್ನು ನಿಮಗೆ ರೂಢಿಗೊಳಿಸ್ಕೊಳ್ಳಿ ಮತ್ತಿನ್ನೊಂದೇನಂತ ಹೇಳಿದರೆ ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು ಯಾಕಂತ ಹೇಳಿದ್ರೆ ನಾನು ಯಾವ ಕಳೆದ ಸಂಚಿಕೆಯಲ್ಲೂ ಒಂದು ಹೇಳಿದೆ ಮನೆ ಎಷ್ಟು ಅಚ್ಚುಕಟ್ಟಾಗಿರುತ್ತೋ ನಿಮ್ಮ ಮನಸ್ಸು ಅಷ್ಟೇ ಅಚ್ಚುಕಟ್ಟಾಗಿರುತ್ತೆ ಯಾಕಂತ ಹೇಳಿದ್ರೆ ನಿಮ್ಮ ಮನೆ ನಿಮ್ಮನ್ನ ಪ್ರತಿಬಿಂಬಿಸುತ್ತೆ ಯಾವಾಗ ನಾವು ಮನೆಯನ್ನು ತುಂಬಾ ಗಲೀಜಾಗಿ ಇಟ್ಕೊಂಡಿರೋದು ಮನೆಗೆ ತುಂಬಾ ಸಾಮಾನು ಇಟ್ಕೊಂಡಿರ್ತೀವೋ ಅದು ನಮ್ಮ ವ್ಯಕ್ತಿತ್ವನ ಪ್ರತಿಬಿಂಬಿಸುತ್ತೆ ಮತ್ತೆ ಇನ್ನೊಂದು ಹೇಳಿದ್ರೆ ನಮ್ಮ ಮನೆ ಹೇಗೆ ಕ್ಲಟ್ಟರ್ ಆಗಿರುತ್ತೆ ನಮ್ಮ ಮೈಂಡು ಹಾಗೆ ಕ್ಲಟರ್ ಆಗಿರುತ್ತೆ ಹಾಗಾಗಿ ಮನೆಯಲ್ಲಿ ಮಕ್ಕಳ ಜೊತೆ ಅಥವಾ ಗಂಡ ಹೆಂಡತಿ ಆಗಿರ್ಬೋದು ಕೂಡಿ ಕೆಲಸ ಮಾಡಿ ಯಾಕಂತ ಹೇಳಿದ್ರೆ ಆಗ ಕೂಡಿ ಕೆಲಸ ಮಾಡಿದಾಗ ಒಂದು ಪೇಷನ್ಸ್ ಅನ್ನ ಮನೆಯಲ್ಲಿ ತೋರಿಸ್ತಾ ಹೋಗುತ್ತೆ ಯಾಕಂತ ಹೇಳಿದ್ರೆ ಮನೆ ಕೆಲಸ ಮಾಡ್ಲಿಕ್ಕೆ ತುಂಬಾನೇ ಪೇಷನ್ಸ್ ಬೇಕಾಗುತ್ತೆ ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನಿಮ್ಮನ್ನ ನೀವು ಅಂತ ಹೇಳಿದ್ರೆ ಯಾವಾಗ್ಲೂ ಅಷ್ಟೇ ನಿಮ್ಮನ್ನ ನೀವು ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಕನ್ನಡಿಯಲ್ಲಿ ನೋಡ್ಕೊಳ್ಳೋದಲ್ಲ ಅಂದ್ರೆ ಯಾರಾದ್ರೂ ಹೇಳಿದ್ರೆ ನನ್ ನಿಂಗೆ ಕೋಪ ಜಾಸ್ತಿ ಆಗಿದೆ ಮಾರಯ್ಯ ಅಥವಾ ನಿನ್ ಸುಮ್ ಸುಮ್ನೆ ಸಿಡಕ್ತಿಯಾ ಅಂತ ಹೇಳಿದ್ರೆ ನಿಮ್ಮನ್ನ ನೀವು ಸೆಲ್ಫ್ ಅನಲೈಸ್ ಮಾಡ್ಕೊಳ್ಳಿ ಯಾವಾಗ ನಾವು ಯಾವತ್ತೂ ಅಷ್ಟೇ ಯಾರಾದ್ರೂ ಏನಾದ್ರು ಹೇಳಿದ್ರೆ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ ನೋಡಿ ನಾನು ಕೆಲವರು ಇಷ್ಟೋ ವರ್ಷಗಳಾದ್ಮೇಲೆ ನೋಡ್ತೀನಿ ಅಯ್ಯೋ ನೀವು ತಪ್ಪು ತಿಳ್ಕೊಬೇಡಿ ನೀವು ನೋಡಿದಾಗ ಸಣ್ಣ ಇದ್ರಲ್ವಾ ಇವಾಗ ಯಾಕೆ ಇಷ್ಟು ತೂಕ ಆಗಿದೀರ ಅಂದ್ರೆ ಅಯ್ಯೋ ಎಲ್ಲರೂ ಹೇಳ್ತಾ ಇದ್ರು ನಾನು ಅವಾಗ ಕೇಳಿಲ್ಲ ಇವಾಗ ನೋಡಿದ್ರೆ ತುಂಬಾ ತೂಕ ಆಗಿಬಿಟ್ಟಿದ್ದೀನಿ ಅಂತ ಹಾಗೆ ಯಾರಾದರೂ ಒಂದು ಸ್ವಲ್ಪ ಏನಾದರೂ ಹೇಳಿದ್ರೆ ಅದನ್ನ ಸೆಲ್ಫ್ ರಿಫ್ಲೆಕ್ಟ್ ಮಾಡ್ಕೋತಾ ಹೋಗಿ ಯಾಕಂತ ಹೇಳಿದ್ರೆ ಸೆಲ್ಫ್ ರಿಫ್ಲೆಕ್ಷನ್ ಅನ್ನೋದು ತುಂಬಾನೇ ಮುಖ್ಯ ಹಂಗ ಹಂಗಂತ ಯಾರು ಏನ್ ಹೇಳ್ತಾರೋ ಅದನ್ನೆಲ್ಲ ಕೇಳಿ ಅಂತ ಹೇಳ್ತಿಲ್ಲ ನಿಮ್ಮನ್ನ ನೀವು ಕೂತ್ಕೊಂಡು ವಿಶ್ಲೇಷಣೆ ಮಾಡ್ಕೊಳ್ಳಿ ಯಾಕಂತ ಹೇಳಿದ್ರೆ ನಾವು ತುಂಬಾ ಬಿಸಿ ಇರ್ತೀವಿ ಹೆಂಗೆ ಬಿಸಿ ಇರ್ತೀವಿ ಅಂತ ಹೇಳಿದ್ರೆ ಅವ್ರ ಜೀವನದ ಬಗ್ಗೆ ತಲೆ ಕೆಡಿಸ್ಕೊಂಡು ನಮ್ಮ ಜೀವನ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಕಳೆದ್ ನೋಡಿದ್ರೆ ಒಂದ್ ಅರವತ್ತು ವರ್ಷ ತಿರುಗಿ ನೋಡಿದ್ರೆ ನಮಗೆ ಅಂತ ನಾವು ಏನ್ ಮಾಡ್ಕೊಂಡಿವಿ ಅಂತಾನೆ ನಮಗೆ ಗೊತ್ತಾಗಲ್ಲ ಅಲ್ವಾ ಹಾಗಾಗಿ ನಿಮ್ಗಾಗಿ ನೀವು ಟೈಮನ್ನು ಸ್ಪೆಂಡ್ ಮಾಡ್ಕೊಳ್ಳಿ ಪೇಶನ್ಸ್ ಅನ್ನೋದು ತುಂಬಾನೇ ಮುಖ್ಯ ಮೆಡಿಟೇಷನ್ ಯೋಗ ಇಂದ ನಮ್ಮ ಪೇಶನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತೆ ಯಾರಾದ್ರೂ ನಿಮಗೆ ತುಂಬಾ ಇರಿಟೇಟ್ ಮಾಡ್ತಾ ಇದ್ರೆ ಮನ್ಸಲ್ಲಿ ಒನ್ ಟು ಟೆನ್ ಕೌಂಟ್ ಮಾಡ್ಕೊತಾ ಹೋಗಿ ಅಥವಾ ತುಂಬಾ ಇರಿಟೇಷನ್ ಆಗ್ತದೆ ನಾನು ಮಾತಾಡಲೇಬೇಕು ಅಂತ ಅನಿಸಿದಾಗ ಟೆನ್ ಟು ಒನ್ ರಿವರ್ಸ್ ಕೌಂಟ್ ಮಾಡ್ತಾ ಹೋಗಿ ಆಗ ಕೋಪ ಕಮ್ಮಿ ಆಗ್ತಾ ಹೋಗುತ್ತೆ ಅಥವಾ ಉಗುಳು ನುಂಗೋದು ಅಥವಾ ನೀರು ಕುಡಿಯೋದು ತಕ್ಷಣ ಅಥವಾ ಆಚೆ ಹೋಗಿ ಒಂದು ರೌಂಡ್ ಹಾಕಿ ಬರೋದಾಗಿರ್ಬೋದು ಇದೆಲ್ಲ ನಿಮ್ಮ ಕೋಪವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ ಯಾಕಂತ ಹೇಳಿದ್ರೆ ಮಾತಾಡಿದ್ರೆ ಹೋಯ್ತು ಮತ್ತು ಹೊಡ್ದ್ರೆ ಹೋಯ್ತು ಅಂತ ಹೇಳ್ತಾರೆ ಯಾಕಂತ ಹೇಳಿದ್ರೆ ನಮ್ಮ ಮಾತಿಂದ ಎಷ್ಟು ಸಂಬಂಧಗಳನ್ನ ಹಾಳು ಮಾಡ್ಕೊಂಡಿದ್ದೀವಲ್ವಾ ನೋಡಿ ಅವ್ರೆಷ್ಟೇ ಕೋಪದಿಂದ ಚೀರಾಡಲಿ ಸೆಟ್ ಮಾಡ್ಕೊಳ್ಳಿ ಅದು ಅವರ ವ್ಯಕ್ತಿತ್ವವನ್ನು ತೋರಿಸುತ್ತೆ ಯಾರಾದ್ರೂ ರೋಡಲ್ಲಿ ಜಗಳ ಮಾಡ್ತಾ ಇದ್ರೆ ಗಲಾಟೆ ಮಾಡ್ತಾ ಇದ್ರೆ ನೀವು ಏನು ಅನ್ಕೋತೀರ ಹೇಳಿ ಯಾರಪ್ಪ ತರ್ಡ್ ಕ್ಲಾಸ್ ಅಂತ ಅನ್ಕೋತೀರ ಅಲ್ವಾ ಹಾಗೆ ನಾವು ನಮ್ಮ ವಾಯ್ಸನ್ನು ಮೀರಿ ಜೋರಾಗಿ ಕಿರ್ಚಾಡಿದ್ರೆ ಅದು ನಮ್ಮ ವ್ಯಕ್ತಿತ್ವನ ತೋರಿಸುತ್ತೆ ಮನೇಲು ಅಷ್ಟೇ ಎಷ್ಟೋ ಸತಿ ಯಾರೋ ಕೆಳಗಡೆ ಇರ್ತಾರೆ ಮೇಲ್ಗಡೆ ಜೋರಾಗಿ ಕಿರ್ಚಿ ಹೇಳಿ ಮಾತಾಡೋದಾಗಿರ್ಬೋದು ಆ ಮನೆ ವಾತಾವರಣವನ್ನೇ ಹಾಳು ಮಾಡಿಬಿಡುತ್ತೆ ಅಲ್ವಾ ಹಾಗಾಗಿ ಇಂದ ಇರಿ ತಾಳ್ಮೆಯಿಂದ ಇರಿ ನಿಮ್ಮ ಮನೆಯ ಒಂದು ವಾತಾವರಣ ಹೇಗಿರಬೇಕಂತ ಹೇಳಿದ್ರೆ ನಿಮ್ಮ ಮನೆಗೆ ಬಂದರೆ ಮನೆಯ ಮಂತ್ರಾಲಯ ಅಂತ ಹೇಳ್ತಾರೆ ಒಂದು ಮನೆ ಪಾಸಿಟಿವ್ ಥಾಟ್ಸಿಂದ ಇರಬೇಕು ಪಾಸಿಟಿವ್ ಇಂದ ಇರಬೇಕು ನಿಮ್ಮ ಮನೆ ಒಳಗಡೆ ಬಂದರೆ ನಿಮ್ಮೊಂದು ದೇವಸ್ಥಾನದ ಫೀಲ್ ಕೊಡಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು